ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂಥ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆತ್ಮೀಯರಾಗಿರತಕ್ಕಂಥ ರಮೇಶ್ ಶೆಟ್ಟಿಯವರೇ, ಮೂಡಾದ ಅಧ್ಯಕ್ಷರು ಹಿರಿಯ ನಾಯಕರು ಆಗಿರತಕ್ಕಂಥ ಸದಾಶಿವ ಉಳ್ಳಾಲ್ ಅವರೇ, ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಆತ್ಮೀಯ ನನ್ನ ತಮ್ಮ ಶ್ರೀಯುತ ಪ್ರಕಾಶ್ ಕುಂಪಲ್ರವರೇ, ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುರೇಖ ಚಂದ್ರಾಸ್ ಅವರೇ, ಉಳ್ಳಾಲ ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಲಿ ಶಾ ಸದಸ್ಯರು ಆಗಿರತಕ್ಕಂಥ ಬಾಜಿಲ್ ಡಿಸೋದರ್ ಅವರೇ, ಸೋಮೇಶ್ವರ ಪುರಸಭೆಯ ವಿರೋಧ ಪ್ರತಿಪಕ್ಷದ ನಾಯಕರಾಗಿರತಕ್ಕಂಥ ಸನ್ಮಾನ್ಯ ಪುರುಷೋತ್ತಮ ಶೆಟ್ಟಿ ಅವರೇ, ನವಾಜ್ ನರಿಂಗಾನ್ರವರೇ, ರಾಜ್ಯ ಯುವಕ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿರುವ ಪ್ರಧಾನ ಕಾರ್ಯದರ್ಶಿಯಾಗಿರತಕ್ಕಂಥ ಸುರಯ್ಯ ಅಂಜುಮ್ರವರೇ, ಸೇರಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಕಿರಿಯ ನಾಯಕರೇ, ಬಹಳಷ್ಟು ಸಂತೋಷ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಒಂದು ಜಾತ್ಯತೀತ ನಿಲುವಿನಲ್ಲಿ ಇರತಕ್ಕಂಥ ಒಂದು ಪಕ್ಷ. ಸನ್ಮಾನ್ಯ ಪ್ರಕಾಶ್ ಅವರು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಇಲ್ಲಿ ನಡೆಯತಕ್ಕಂಥ ಮೊಸರುಗುಡಿಕೆ ಇರ್ಬೋದು, ಅಥವಾ ಕ್ರೈಸ್ತನರ ಯಾವುದೇ ಹಬ್ಬ ಇರ್ಬೋದು, ಮುಸಲ್ಮಾನರ ಯಾವುದೇ ಒಂದು ಹಬ್ಬ ಇರ್ಬೋದು, ಪ್ರತಿಯೊಂದು ಕೂಡ ಸ್ಪಂದಿಸತಕ್ಕಂಥ ಒಂದು ಗುಣವನ್ನು ಇಟ್ಟುಕೊಂಡಿರುವವರು ಕಾಂಗ್ರೆಸ್ ಪಕ್ಷದ ಒಬ್ಬ ಉಪಾಧ್ಯಕ್ಷನಾಗಿ ಉಳ್ಳಾಲ ಬ್ಲಾಕ್ ಇದ್ದು ಬಹಳಷ್ಟು ಸಂತೋಷ ಆಗ್ತಾ ಇದೆ. ನಾವು ಕೂಡ ಸಮಾಜ ಸೇವೆಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಅನೇಕ ಇಟ್ಕೊಂಡು ಅನೇಕ ವರ್ಷಗಳಿಂದ ಸೇವೆಯನ್ನು ಮಾಡಿದ್ದೆವು. ಅನೇಕ ಆರ್ಥಿಕವಾಗಿ ಹಿಂದುಳಿಯತಕ್ಕಂಥ, ನಾನು ಯಾವತ್ತೂ ಕೂಡ ಯಾರನ್ನು ಕೂಡ ಬಡವರು ಅನ್ನುವಂಥ ಶಬ್ದವನ್ನು ನಾನು ಯೂಸ್ ಮಾಡಲಿಕ್ಕೆ ಉಪಯೋಗಿಸುವುದಿಲ್ಲ. ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಆದರೆ ಅವರದೇ ಆದಂಥ ಒಂದು ಸ್ವಾಭಿಮಾನದ ಬದುಕನ್ನು ಎಲ್ಲರೂ ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ ಮಾಡ್ತಾ ಇರುವಂಥದ್ದು. ಇವತ್ತು ಮುಸ್ಲಿಂ ಸಮುದಾಯ ಅರ್ಥೈಸ್ತಾ ಇದೆ ಏನು ಅಂತ ಹೇಳಿದ್ರೆ, ಪ್ರಕಾಶ್ ಕುಂಪಲ್ರವರು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಸಮುದಾಯದವರ ಕ್ರೀಡಾಕೂಟ ಇರ್ಬೋದು, ಅಥವಾ ಯಾರದಾದ್ರೂ ಮನೆ ಬಿದ್ದರೆ ಅದಕ್ಕೇನು ತಕ್ಷಣ ಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡುವುದರಲ್ಲಾಗಿರ್ಬೋದು. ಸದಾಶಿವ ಉಳ್ಳಾಲ್ ಅವರು ಹೇಳಿದ ಹಾಗೆ ಎಲ್ಲಿಯಾದರೂ ಬಡವರ ಅಥವಾ ಆರ್ಥಿಕವಾಗಿ ಹಿಂದುಳಿದಕ್ಕಂಥ ಜನರ ಶಾಲೆಗೆ ಹೋಗ್ಲಿಕ್ಕೆ ಫೀಸ್ ಕಟ್ಟಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ನಾವು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಪ್ರಕಾಶ್ ಕುಂಪಲ್ರವರು ಕೂಡ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ನೆನಪಿಸ್ತಾ ಇದ್ದೇನೆ. ಇದಕ್ಕೆ ಹೇಳುವಂಥದ್ದು, ಈ ದೇಶದ ಸಂವಿಧಾನ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಜಾತ್ಯತೀತ ನಿಲುವಿನಲ್ಲಿ ಬದುಕತಕ್ಕಂಥಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಇರತಕ್ಕಂಥ ಒಂದು ರಾಷ್ಟ್ರ ಇದೆ ಅಂತ ಹೇಳಿದ್ರೆ ಅದು ಭಾರತ. ಹಿಂದೂ ಇರ್ಬೋದು, ಮುಸಲ್ಮಾನರು ಇರ್ಬೋದು, ಕ್ರೈಸ್ತರು ಇರ್ಬೋದು, ಯಾರೂ ಕೂಡ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ನಿಲುವು ಏನು ಅಂತ ಹೇಳಿದ್ರೆ, ಆ ನಿಲುವಿಗೆ ಒಂದು ಮಾದರಿ ವ್ಯಕ್ತಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ಪ್ರಕಾಶ್ ಕುಂಪಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡುವಂತ.
ನಾವು ಕೂಡ ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಯಾವುದೇ ಜಾತಿ ಮತ ಭೇದವನ್ನು ಬಿಟ್ಟು ಯಾವುದೇ ಸಂಕಷ್ಟ ಯಾರಿಗೆ ಬಂದ್ರೂ ಕೂಡ ನಮ್ಮಿಂದ ಆಗುವಷ್ಟು ಸಹಾಯವನ್ನು ಮಾಡತಕ್ಕಂಥ, ಇಲ್ಲ ಅಂತ ಹೇಳಿದ್ರೆ ಯಾರ ಹತ್ರ ಅದು ಇದ್ದವರ ಹತ್ರ ತೆಗೆಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಸಮಾಜದ ವ್ಯಕ್ತಿಗಳ ಪ್ರೀತಿಯನ್ನು ಗಳಿಸಿಕೊಂಡು ಇವತ್ತು ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಉಪಾಧ್ಯಕ್ಷನಾಗಿ ಇವತ್ತು ಇದ್ದೇನೆ. ರಮೇಶ್ ಶೆಟ್ಟಿ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೆ. ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ರಮೇಶ್ ಶೆಟ್ಟಿ ಅವರು ಬ್ಲಾಕ್ ಅಧ್ಯಕ್ಷರಾದ ನಂತರ ಬಹುಶಃ ಪ್ರಕಾಶ್ ಕುಂಪಲ ಅವರು ಬಂದಿರುವುದು ಅದು ನಮ್ಮ ಅದೃಷ್ಟ ಅಂತ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ನಾನು ಹರ್ಷರಾಜ್ ಮುದ್ಯಾರವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಒಂದರಲ್ಲಿ ಕೆರವೆಲ್ಲು ಕ್ಷೇತ್ರದಲ್ಲಿ ಚುನಾವಣೆ ನಿಲ್ಲತಕ್ಕಂಥ ಸಂದರ್ಭದಲ್ಲಿ ಹರ್ಷರಾಜ್ ಮುದ್ಯಾರು ಅಧ್ಯಕ್ಷರಾಗಿದ್ದರು. ಸನ್ಮಾನ್ಯ ಯು ಟಿ ಫರೀದ್ ಸಾಹೇಬರು ಈ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರಾಗಿದ್ದರು. ಆದರೆ ಅದರ ನಂತರ ಈಶ್ವರ ಉಳ್ಳಾಲ್ ಅಧ್ಯಕ್ಷರಾದರು. ಅದರ ನಂತರ ಸನ್ಮಾನ್ಯ ಸದಾಶಿವ ಉಳ್ಳಾಲ್ ಅವರು ಅಧ್ಯಕ್ಷರಾದರು. ಅದರ ನಂತರ ಸಂತೋಷ್ ಶೆಟ್ಟಿ ಅವರು, ಹರ್ಷರಾಜ್ ಮುದ್ಯರು, Santosh Shetty, after that Mister Sadashiva Ullal. Okay. ಆದ ನಂತರನು ಇವತ್ತು ರಮೇಶ್ ಶೆಟ್ಟಿ ಅವರ ಯೋಗ, ಪ್ರತಿ ಒಂದು ತಿಂಗಳು ಏನಾದರೂ ಒಂದು ಕಾರ್ಯಕ್ರಮ ಇದ್ರೆ ಪ್ರಕಾಶ್ ಕುಂಪಲ್ರವರು ಬಂದು ಕಾರ್ಯಕ್ರಮವನ್ನು ಮಾಡಿ ನಾಳೆ ಯಾವುದೇ ಮಾಧ್ಯಮದ ಮಿತ್ರರೆಲ್ಲರೂ ಕೂಡ ತೋರಿಸ್ತಾ ಇರ್ತಾರೆ ಅಧ್ಯಕ್ಷತೆ ಪ್ರಧಾನ ನಮ್ಮ ರಮೇಶ್ ಶೆಟ್ಟಿ ಅವರೇ. ಸೊ ನಾವು ಸಂತೋಷ ಪಡಬೇಕು, ಸಂತೋಷ ಪಡಬೇಕು. ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಆಗದೇ ಇದ್ರೆ, ನಮ್ಮಲ್ಲಿ ಅಂತ ತಾಕತ್ತು ಇಲ್ಲದೇ ಇದ್ರೆ, ಯಾವುದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇದೆ ಅಲ್ಲಿ ಭಾಗವಹಿಸಿ ನೂರರಲ್ಲಿ ನೂರು ಪ್ರಕಾಶ್ ಕುಂಪಲ್ರಿಗೆ ಮಾತ್ರ ಪುಣ್ಯ ಸಿಗುವುದಲ್ಲ, ಭಾಗವಹಿಸಿದ ನಮಗೆಲ್ಲರಿಗೂ ಕೂಡ ಪುಣ್ಯ ಸಿಗ್ತದೆ ಅನ್ನುವಂಥದ್ದನ್ನು ನಾವು ನೆನಪಿಸ್ಕೊಳ್ಬೇಕು. ಯಾವುದೇ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಭಗವದ್ಗೀತೆಯಲ್ಲೂ ಕೂಡ ಹೇಳಿರುವುದಿಷ್ಟೇ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಿಷ್ಟೇ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಸರ್ವ ಧರ್ಮವನ್ನು ಕೂಡ ಯಾವುದೇ ಜಾತಿ ಮತ ಭೇದವನ್ನು ಬಿಟ್ಟು ಎಲ್ಲರೂ ಕೂಡ ಒಂದೇ ಕುಟುಂಬದವರು ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಪೈಗಂಬರ್ರವರ ಪವಿತ್ರವಾದಂತಹ ಕುರಾನ್, ಅದರಲ್ಲಿರ್ತಕ್ಕಂಥ ವಿಚಾರವೂ ಕೂಡ ಅಷ್ಟೇ, ಬೈಬಲ್ನಲ್ಲಿರತಕ್ಕಂಥ ವಿಚಾರವೂ ಅಷ್ಟೇ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಅನ್ನುವಂಥದ್ದು ಮನುಷ್ಯನಿಗೆ ಬೇಕು. ಯಾವುದೇ ಒಬ್ಬ ಮನುಷ್ಯ ಏನಾದರೂ ತೊಂದರೆಗೀಡಾದಾಗ ಜಾತಿಯನ್ನು ಕೇಳಲ್ಲ. ಯಾರಿಗಾದ್ರೂ ರಕ್ತ ಬೇಕಂತ ಇದ್ರೆ ಯಾವ ಗ್ರೂಪ್ ಅಂತೇಳಿ ಮಾತ್ರ ಕೇಳ್ತೇವೆ, ಬಿಟ್ರೆ ಯಾವ ಜಾತಿಯವನ ರಕ್ತ ಯಾರೂ ಕೇಳೋದಿಲ್ಲ. ಯಾವ ಡಾಕ್ಟರ್ ಬರಬೇಕು, ನನ್ನ ಜಾತಿಯದೇ ಡಾಕ್ಟರ್ ಬಂದು ನನಗೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನುವಂಥ ಬಯಕೆ ಯಾರ ಹತ್ರನೂ ಇರಲ್ಲ. ಯಾವ ಡಾಕ್ಟ್ರು ಆಗ್ಬಹುದು, ದೇವರಾಗಿ ಬಂದ್ಬಿಟ್ಟು ಪ್ರಾಣನ ಉಳಿಸ್ತಾನೆ ಅನ್ನುವಂಥ ಭಾವನೆ ಇರತಕ್ಕಂಥ ಒಂದು ವಿಚಾರ. ಹಾಗಾಗಿ ಪ್ರಕಾಶ್ ಕುಂಪಲ್ರವರೇ, I am very thankful to you. ನಾನು ನಿಮಗೆ ತುಂಬ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಭವಿಷ್ಯದ ದಿನದಲ್ಲಿ ಇದಕ್ಕಿಂತ ಹೆಚ್ಚು ಸೇವೆಯನ್ನು ಮಾಡತಕ್ಕಂಥ ಆ ಶಕ್ತಿಯನ್ನ ಆರ್ಥಿಕವಾಗಿ ಇರ್ಬೋದು, ಆರೋಗ್ಯದಲ್ಲಿ ಇರ್ಬೋದು, ನಿಮ್ಮ ವ್ಯವಹಾರದಲ್ಲಿ ಇರ್ಬೋದು. ಸದಾಶಿವಲಾಲ್ ಅವರು ಹೇಳಿದ್ರು, ಬೆಂಗಳೂರಿನಲ್ಲಿ ಇದ್ಕೊಂಡು ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಅಥವಾ ಇನ್ನಿತರ ನಾಯಕರ ಪರಿಚಯ ಇರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಿ. ಪ್ರಕಾಶ್ ಕುಂಪಲ್ರವರ ಜೊತೆ ನಾನು ಕೂಡ ಬೆಂಗಳೂರಲ್ಲಿ ತುಂಬ ಸಮಯ ನೋಡಿದ್ದೇನೆ, ನಾನು ನೋಡಿದ್ದೇನೆ. ಹಾಗಾಗಿ ಇನ್ನೂ ಕೂಡ ಅವರಿಗೆ ಹೆಚ್ಚಿನ ಶಕ್ತಿಯನ್ನ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಎಲ್ಲರಿಗೂ ಕೂಡ ನಾಳೆ ಬಕ್ರೀದ್, ಆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಸಲ್ಲಿಸುತ್ತಾ, ಮಾನ್ಯ ಸಚಿವರ ಇದು ನಮ್ಮ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಫೋನ್ ಮಾಡಿದ್ದೆ ಬೆಳಿಗ್ಗೆ. ಮಾತಾಡುವಾಗ ಹೇಳಿದ್ರು, ಪ್ರಕಾಶ್ ಕುಂಪಲ್ರವರ ಇಂಥ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದೆ. ದಿನೇಶ್ ಬೋದು ಬಾಲ್ದೆ ತೊನ್ಲೆ ಐಡ್ಬೋದು ಭಾಗವಹಿಸಲೆ ಎಡ್ಡೆ ಕೆಲಸ ಪಂದ್. ಸೊ ಯಾನ್ ದಾದ ಪನ್ಪಿನಿಂದ ಬಂಡ ಒಂಜೇ ಒಂಜಿ ಭಾವನೆ ಇಪ್ಪೊಡು. ಬೇತೆ ಭಾರತೀಯ ಜನತಾ ಪಕ್ಷದ ಲೇಖ ನಮ್ಮ ಪಕ್ಷ ಅತ್ತು ಒಂಜಿ ನೆನಪಿಪ್ಪೊಡು, ಕಾಂಗ್ರೆಸ್ ಪಕ್ಷ ಒಂಜಿ ಸದಸ್ಯ ಆತೆ ಬಂದಾಡ ಅವಲ ಒಂಜಿ ಮಲ್ಲ ವಿಚಾರ. ಕೋಮುವಾದಿ ಪಾರ್ಟಿ ದೊಟ್ಟುಗು ಸದಸ್ಯ ಆದಿ ಯಾನೂರಿ ಹಿಂದೂ ಪನ್ಪಿನ ತೋಜವಣೊಂದು ಬಂದಿತ್ತಂಡ ಇತ್ತಂಡ ದಿನೇಶ್ ರೈಲ ಮಸ್ತಾತೆ ಉದ್ದೆಡು ಪೋತ್ವಿ. ಎಂಕಲ್ನ ಇಲ್ಲಿ ಜಾತ್ಯತೀತ ಭಾವನೆ ನಡೆಯುತ್ತಿನ ಜನ ಪಟೇಲರ್ನ ಇಲ್ಲವು. ಇನ್ನಿಲ್ಲ ಎಂಕ್ಲಿಗೆ ಖುಷಿ ಹೋಗಿ ಕಾಂಗ್ರೆಸ್ ಬಂಡವೇ ಅಧಿಕಾರ ಎಂಕ್ ಬಡ್ಚಿ ನನ್ನಲೇನ ಅಧಿಕಾರ ಕೇನುಜಿ. ಆಂಡ ಜಾತ್ಯತೀತ ಭಾವನೆ ಇಪ್ಪನಂಚಿನ ಮಾತ ಹಿಂದೂ ಮುಸ್ಲಿಂ ಕ್ರಿಸ್ತನ್ ಏರ್ಲೊಪ್ಪಟ್ ಮಾತೆರ್ಲ ಒಟ್ಟಿಗೆ ಅದು ಅನ್ನ ಮೆಕ್ಕೆ ಪನ್ಪಿನಂಚಿನ ಒಂಜಿ ಸಂಬಂಧದ ಇಪ್ಪಿನ ಒಂಜಿ ಪಕ್ಷ ಉಂಡು ಬಂದಿತ್ತಂಡ ಅವು ಕಾಂಗ್ರೆಸ್ ಪಕ್ಷ. ಐಕೋಸ್ಕರ ಯಾನೆ ಎನ್ನ ಜೀವ ಇತ್ತಿನ ಆದ ದಿನ ಒವ್ವೇ ಕಾರಣಗಳ ಕಾಂಗ್ರೆಸ್ ಬಿಡುದು ಬೋಪಿನ ವಿಚಾರಣೆ ಪೂಜಿ ಅಧಿಕಾರ ದಿನೇಶ್ ರೈ ಬೊರ್ಚೆ ಬೊರ್ಚಿ ಅಧಿಕಾರವನ್ನು ಬಯಸಿನ ದಿನೇಶ್ ರೈ ಹತ್ತೆ ಹತ್ತಿ ಅಂಚಾಧಿಕಾರ ಇತ್ತದು ಬಂದಿತ್ತಂಡ ರಡ್ಡು ಸರಿ ಮುನ್ಸಿಪಾಲಿಟಿದ ಅಧ್ಯಕ್ಷ ಆತೋಲಿಂಗ್ ಆಂಡ ಕಾರಣಾಂತರಡು ತಿಕ್ಕಿಜಿ ಯೋಗ್ಯತೆ ತಂಡ ಯಾವುಜಿ ಯೋಗ ಬೋಡು ಆ ಯೋಗ ಎಂಕ್ ಬೈಜಿಂದಾಂಡ ದೇವರಡ ನಟ್ಟುಡು ಬುಡ್ನ ಏರಡಲ ಕೋಪ ಮಲ್ಪುಣಂಚಿನ ವಿಚಾರ ಇಪ್ಪರವಲ್ಲಿ ಎಲ್ಲೇ ಮಲ್ಲ ತಪ್ಪು ಕಾಂಗ್ರೆಸ್ ಪಕ್ಷೋಡು ಹಿರಿಯ ನಾಯಕರಡ ಏರಡಲ ಆಪುಂಡು ಏರ್ಲ ಕಾರ್ಯಕರ್ತರು ಒವೇ ರೀತಿಯ ಬೇನೆ ಇತ್ತಂಡಲ ಪಕ್ಷದ ಅಧ್ಯಕ್ಷರುಲ್ಲೇರು ಪಕ್ಷದ ಅಧ್ಯಕ್ಷರುಲ್ಲೇರು ಆ ಕ್ಯಾಬಿಂಡು ಕುಲ್ದು ಪಾತೆರ್ಲೆ ರಸ್ತೆದ ಬರಿಟು ಪಾತೆರ వచ్చಿ ದಯಪಂಡ ಪ್ರಕಾಶನ್ನೆಲ್ಲ ಕೆಂತಿನಾರಿ ನೀ ಪೋಸ್ಟ್ಗೋಸ್ಕರ ಈ ಕೆಲಸ ಮಲ್ ತೊಂದಿಜ್ಜೇರು. ಒಂಜಿ ವೇಳೆ ಪೋಸ್ಟ್ಗೋಸ್ಕರ ಗೊರ್ಪುಣಂದಿತ್ತಂಡ ಅದನ್ನ ಎಂ ಎಲ್ ಸಿ ಮಲ್ತದೋಡು ಅತ್ತೆ ಆ ಆಶೆಡ ರೀತಿನ ರತ್ತು ಬಂದೆನ ಭಾವನೆ ಅಂಚಾದಿ ನಾವು ಮಾತಿರ್ಲ ಎಡ್ಡೆ ಕೆಲಸ ದೊಟ್ಟು ಪಾಲ್ಗೆ ತೊನುಗ ಜಾತಿ ಮತ ಮೇದ ಮೀತು ಬಿಡ್ದು ಮಾತೆರ ನಮ್ಮ ಒಂಜೇ ಬಂದು ಎನ್ನಿದೆ ಪ್ರೀತಿಡು ಬದುಕು ಗಮನ್ಪಿನ ಪಾತ್ರನು ಬಂಡೊಂದು ಪ್ರಕಾಶ್ ರೆಗ್ಲ ಬೊಗೆಂಕಲ ಅಂಜು ಮೇಡಮ್ ಒಂಜಿ ವಿನಂತಿ ಉಂಡೆ ಅಂಡ ವೀರ ಜಿಲ್ಲೆದ ಪ್ರಧಾನ ಸಾರಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆ ತುಳು ಓಕೆ ಓಕೆ ನನ್ನದೊಂದು ವಿನಂತಿ ಇದೆ. ಬಹುಶಃ ಕೆ ಪಿ ಸಿ ಸಿಯಲ್ಲಿ ಪದಾಧಿಕಾರಿ ಸದಾಶಿವ ಉಳ್ಳಾಲ್ ಅವರು ಕೂಡ ಇದ್ದಾರೆ. ನನ್ನ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಇವತ್ತು ಅನ್ಯಾಯ ಆಗ್ತಂತ ಆದ್ರೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರುವಾಗ ನಿಮ್ಮ ಸ್ವಾರ್ಥವನ್ನು ನೋಡಬೇಡಿ. ನಿಮ್ಮನ್ನು ಆಯ್ಕೆ ಮಾಡಿರತಕ್ಕಂಥದ್ದು ಯುವಕರು. ಯಾವ ಸಮುದಾಯದವರು ಹೆಚ್ಚು ಅಂತ ಹೇಳಿದ್ರೆ ಅದು ಮುಸ್ಲಿಂ ಸಮುದಾಯ. ಅನ್ಯಾಯ ಆದಾಗ ನೀವು ಡಿ ಕೆ ಶಿವಕುಮಾರ್ ಇರ್ಬೋದು, ಯಾರೇ ಇರ್ಬೋದು, ದಯವಿಟ್ಟು ನೀವಲ್ಲಿ ಮಾತಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಅಮಾಯಕರ ಮರಣ ಆಗ್ತಾ ಇದೆ, ಮಾರಣಹೋಮ ಆಗ್ತಾ ಇದೆ, ಅಂಥವರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ನೀವು ಸ್ವಾರ್ಥ ಬಿಟ್ಟು ದಯವಿಟ್ಟು ಯಾವುದೇ ಅಮಾಯಕ ಮುಸ್ಲಿಂ ಯುವಕ ಇರ್ಬೋದು, ಹಿಂದೂ ಯುವಕ ಇರ್ಬೋದು, ಅಂಥದ್ದೆಲ್ಲ ನಡೆಯುವಂತಹ ಈ ಜಿಲ್ಲೆಗೆ ಸರಿಯಾಗಿ ಆ ಉಸ್ತುವಾರಿ ಸಚಿವರು ಯಾರಿದ್ದಾರೆ, ದಿನೇಶ್ ಗುಂಡೂರಾವ್, ನನಗೆ ಅವ್ರದ್ದು ಮೊನ್ನೆದೆಲ್ಲ ಕ್ರಮ ಏನು ಸರಿ ಇಲ್ಲ. ಒಬ್ಬ ಕಾರ್ಯಕರ್ತ ಅವನ ನೋವನ್ನ ಹೇಳಿಕೊಂಡಾಗ ಹೊರಗೆ ಹಾಕಿ ಅನ್ನುವಂಥ ಪದ್ಧತಿ ಇದ್ರೆ ಅದು ನಾನು ನಾನು ಖಂಡಿಸ್ತೇನೆ ಅದನ್ನ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Is my close friend, ಅವನು is my neighbour, but ಅವನು ಏನು ಕೇಳಿದ ಅಂತ ಹೇಳಿದ್ರೆ, ಆವತ್ತು ಬಜಪೆಯಲ್ಲಾದಂತಹ ಒಂದು ಆ ಒಂದು ಭಾಷಣ ಮಾಡಿದವರನ್ನ ಏನಾದ್ರೂ ನೀವು ಇಡುಮುಡಿ ಕಟ್ಟಿದಿದ್ರೆ ಅಂತ ಘಟನೆ ಆಗ್ತಿರ್ಲ ಅನ್ನುವಂಥ ಮಾತನ್ನು ಹೇಳಿದ್ರೆ ಹೊರಗೆ ಹಾಕಿ ಅಂತ ಹೇಳುವಂತಹ ಈ ದಿನೇಶ್ ಗುಂಡೂರವರವರು ನಮ್ಮ ಜಿಲ್ಲೆಗೆ ಸೂಕ್ತರಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಬಂಧುಗಳೇ, ಹೆಚ್ಚೇನು ಮಾತನಾಡುವುದಿಲ್ಲ, ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.